ನಮಸ್ಕಾರ ಕರ್ನಾಟಕ. ನಿನ್ನೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ನೋಡಿದೆ, drone prathapಗೆ ಮತ್ತೆ ಸಂಕಷ್ಟ ಅಂತ ಡೈಲಾಗ್ಗಳು ಬಿಡ್ತಿದ್ರು. ನಾನು ಏನಪ್ಪ ಏನಾಗೋಯ್ತು ಅಂತ ಕುತೂಹಲದಿಂದ ಮ್ಯಾಟ್ರ್ ನೋಡಿದ್ರೆ, ಈ ಡ್ರೋನ್ ಆಡ್ಸೋದಕ್ಕೆ ಪರ್ಮಿಷನ್ ತಗೋಬೇಕಂತೆ, ಅದನ್ನೇನೋ ತಗೊಂಡಿಲ್ಲ ಅನ್ನೋದು ಒಂದು ದೊಡ್ಡ ಪ್ರೂಫ್ ಆಗ್ಬಿಟ್ಟಿದ್ಯಂತೆ ಇವ್ರಿಗೆ. ಸರಿ ಆಯಿತು, ತಪ್ಪಾಗಿರ್ಬೋದೇನೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಕೊಳ್ಳೆ ಹೊಡ್ಕೊಂಡು ಹೋಗಿರೋರು ಸಿಕ್ಕಾಪಟ್ಟೆ ಇದ್ದಾರೆ. ಅದ್ರಲ್ಲಿ ವಿಜಯ್ ಮಲ್ಯ, ನೀರವ್ ಮೋದಿ, ಲಲಿತ್ ಮೋದಿ, ಕಡ್ಡಿ ಕಸ ಒಂಬತ್ತು ಸಾವಿರ ಕೋಟಿ ಅಷ್ಟೊಂದು ಇಷ್ಟೊಂದೆಲ್ಲ ಹೊತ್ಕೊಂಡೋದ್ರು. ಅವ್ರ ಬಗ್ಗೆ ನಮ್ಮ ಜನ ಮಾತೇ ಆಡಲ್ಲ. ಯಾವುದೋ ಪುಡ್ಗೋಸಿ ಯಾರಿಗೂ ಮೋಸ ಮಾಡಿಲ್ಲ, ಒಂದು ರೂಪಾಯಿ ದುಡ್ಡು ತಿಂದಿಲ್ಲ, ಏನೂ ಮಾಡಿಲ್ಲ, ಒಂದೇ ಒಂದು ಸುಳ್ಳು ಹೇಳ್ಬಿಟ್ಟಿದ್ದೀನಿ ಅಂದಿದ್ದಕ್ಕೆ ಏನೋ ದೊಡ್ಡದಾಗಿ ಏನೋ ದಬಾಕ್ಬಿಟ್ಟವನು ಇವನು, ಮೋಸ ಮಾಡ್ಬಿಟ್ಟವ್ನು, ಕರ್ನಾಟಕ ಜನಕ್ಕೆ ಚಿಪ್ಪಿಟ್ಬಿಟ್ಟವನೆ, ಚೊಂಬಿಟ್ಬಿಟ್ಟವನೆ, ಹಾಗೆ ಹೀಗೆ ಅಂದರು. ಎಂತೆಂಥ ಜನಗಳಿರ್ತಾರೆ ಅಂದರೆ, ಕಚಡ ನನ್ನ ಮಕ್ಕಳು ಅಂದರೆ ಎಲ್ಲ ಕಚಡ ನನ್ನ ಮಕ್ಕಳೇ. ಅವ್ನು ಯಾವನೋ ಒಬ್ಬ ಇದ್ದಾನೆ, ಮಾಡಲಿ ಮಾಡಲಿ, ಎಷ್ಟು ದಿನ ಮಾಡ್ತಾನೆ ಮಾಡಲಿ, ಒಂದು ದಿವಸ ಅವನಿಗೂ ಬೇಜಾರಾಗಿ ತಿಕಾ ಮುಚ್ಕೊಂಡು ಸೈಲೆಂಟ್ ಆಯ್ತಾನೆ. ದೊಡ್ಡ ಸಾಧನೆ ಮಾಡಿದ್ಯಪ್ಪ ನಮ್ಮ, ನೆಕ್ಸ್ಟು ನಿನಗೆ ಅವಾರ್ಡ್ ಕೊಡಿಸ್ತೀನಿ. ಏನಾದರೂ ಒಂದು ಯಾವುದೋ ರಾಜ್ಯ ಸರ್ಕಾರಕ್ಕೆ ಹೇಳೋಣ, ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸರ್ಕಾರಕ್ಕೂ ಶಿಫಾರಸು ಮಾಡೋಣ, ಸಖತ್ ಸಾಧನೆ ಮಾಡ್ತಾ ಇದೀಯ. ಮತ್ತು ಸ್ನೇಹಿತರೆ, ಏನು ಅಂಥದ್ದು ಏನೂ ಆಗಿಲ್ಲ drone prathap ಅವ್ರಿಗೆ. ಯಾರು ಏನು ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ದುಬೈಲಿದ್ದಾರೆ, ಬರ್ತಾರೆ, ಒಂದು ಸ್ವಲ್ಪ ದಿನ ಆಗುತ್ತೆ. ಇದೇನು ದೊಡ್ಡ ಮ್ಯಾಟ್ರು ಅಂತನೂ ಅಲ್ಲ. ಮಾಡೋರು ಮಾಡ್ಕೊಳ್ಳಿ, ಬೊಗಳೋರು ಬಡ್ಕೊಳ್ಳಿ, ನಮಗೇನು ಫರಕ್ ಬೀಳಲ್ಲ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟು. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.